ಬಿಗ್ ಬಾಸ್ ಮುಗಿದ್ಮೇಲೆ ಈಗ ಮತ್ತೊಮ್ಮೆ ತ್ರಿವಿಕ್ರಮ್ ಅವರು ಎಲ್ಲರೂ ಕೂಡ ಮನೋರಂಜಿಸಕ್ಕೆ ಈಗ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಆಗಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರಣೆ, ಇಲ್ಲಿ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಇಲ್ಲಿ ನಾಯಕನ ಪಾತ್ರದಲ್ಲಿ ತ್ರಿವಿಕ್ರಮ್ ಅವರು ಕಾಣಿಸ್ಕೊಂಡಿದ್ದಾರೆ. ಸದ್ಯ ಈಗ ಮುದ್ದು ಸೊಸೆ ಧಾರಾವಾಹಿದು ಮತ್ತೊಂದು ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಮೊದಲಿಗೆ ಒಂದು ಪ್ರೋಮೋ ಬಿಟ್ಟಾಗ ಇದರಲ್ಲಿ ನಾಯಕ ಯಾರು ಅಂತ ತೋರಿಸಿರ್ಲಿಲ್ಲ. ಆ ನಂತರ ಇಲ್ಲಿ ನಾಯಕ ಯಾರು ಅಂತ ಕೂಡ ಗೊತ್ತಾಯ್ತು. ಸದ್ಯ ಈಗ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲೇ ಇಲ್ಲಿ ತ್ರಿವಿಕ್ರಮ್ ಅವರು ಮದುಮಗನಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನೇನು ನಾಯಕಿಗೆ ತಾಳಿ ಕಟ್ಟಬೇಕು, ಅಷ್ಟರಲ್ಲಿ ಇಲ್ಲಿ ಮದುವೆ ಕೂಡ ನಿಂತೋಗುತ್ತೆ. ಈ ಒಂದು ಪ್ರೋಮೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ನಿಮಗೆ ಗೊತ್ತಿರೋ ವಿಚಾರಣೆ ಏನಕ್ಕೆ ಅಂತಂದ್ರೆ, ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಇಲ್ಲಿ ನಾಯಕನ ಪಾತ್ರದಲ್ಲಿ ತ್ರಿವಿಕ್ರಮ್ ಅವರು ಕಾಣಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣನೇ ಮೊದಲಿಗೆ ಇಲ್ಲಿ ಫಸ್ಟಿಗೆ ಹೇಳಿದ್ದೇನು ಅಂತಂದ್ರೆ, ನಾಯಕಿನ ಇಲ್ಲಿ ಚೇಂಜ್ ಮಾಡಬೇಕು ಅಂತಂದ್ಬಿಟ್ಟು ತುಂಬಾ ಜನ ಹೇಳಿದ್ರು. ಬಟ್ ಆದರೂ ಕೂಡ ಮತ್ತೆ ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲೂ ಕೂಡ ಇದೇ ಒಂದು ಮಾತು ಏನಿತ್ತು ಅದೇ ಕಂಟಿನ್ಯೂ ಕೂಡ ಆಗಿದೆ. ಏನಕ್ಕೆ ಅಂತಂದ್ರೆ ತ್ರಿವಿಕ್ರಮ್ ಅವ್ರಿಗೆ ಇಲ್ಲಿ ಪ್ರತಿಮಾ ಅವರು ಜೋಡಿ ಆಗಲ್ಲ. ಏನಕ್ಕೆ ಅಂತಂದ್ರೆ ನಾಯಕಿ ವಿಕ್ಕಿ ಬುಜುಕು ಕೂಡ ಬರಲ್ಲ, ಏನ್ ಕರ್ಮ ಗುರು ಇದು ಅಂತಂದ್ಬಿಟ್ಟು ಇದಕ್ಕೆ ಹಲವಾರು ಕಮೆಂಟ್ಗಳು ಕೂಡ ಹಾಕಿದ್ದಾರೆ. ಬಿಗ್ ಬಾಸ್ ಮುಗಿದ್ಮೇಲೆ ಇಲ್ಲಿ ಮತ್ತೆ ತ್ರಿವಿಕ್ರಮ್ ಅವರು ಇಲ್ಲಿ ಧಾರಾವಾಹಿ ಮೂಲಕ ಕಾಣಿಸ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಅನ್ಕೊಂಡಿದ್ದೇನು ಅಂತಂದ್ರೆ ಇವ್ರಿಗೆ ಬಿಗ್ ಸಿನಿಮಾ ಸಿಗ್ಬೋದು ಅಂತ ಕೂಡ ಅನ್ಕೊಂಡಿದ್ರು. ಬಟ್ ಆದ್ರೆ ಅವರು ಫಸ್ಟೇ ಹೇಳಿದ್ರು, ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟರು ಕೂಡ ಮಾಡ್ತೀನಿ, ಇಲ್ಲ ಅಂತಂದ್ರೆ ಧಾರಾವಾಹಿಯಲ್ಲಿ ಚಾನ್ಸ್ ಸಿಕ್ಕಿದ್ರು ಕೂಡ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ರು. ಸದ್ಯ ಈಗ ಧಾರಾವಾಹಿ ಮೂಲಕ ಬರ್ತಾ ಇದ್ದಾರೆ. ಬಟ್ ಆದ್ರೆ ಇಲ್ಲಿ ನಡೀತಿರೋ ಒಂದು ಪ್ರಾಬ್ಲಮ್ ಏನು ಅಂತಂದ್ರೆ, ತ್ರಿವಿಕ್ರಮ್ ಅವ್ರಿಗೆ ಇಲ್ಲಿ ಪ್ರತಿಮಾ ಅವರು ಜೋಡಿ ಆಗೋದು ಬೇಡ. ಇಲ್ಲಿ ಪ್ರತಿಮಾ ಅವ್ರ ಬದಲು ಇಲ್ಲಿ ಮೋಕ್ಷಿತ ಅವರು ಇಲ್ಲ ಅಂತಂದ್ರೆ Bhavya Gowda ಅವರು ತ್ರಿವಿಕ್ರಮ್ಗೆ ಜೋಡಿ ಹಾಕ್ಬೇಕು ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಇಲ್ಲ ಅಂತಂದ್ರೆ ನಾವು ಈ ಮುದ್ದು ಸೊಸೆ ಧಾರಾವಾಹಿ ಏನಿದೆ ಈ ಒಂದು ಸೀರಿಯಲ್ನ ನೋಡೋದೇ ಇಲ್ಲ ಅಂತಂದ್ಬಿಟ್ಟು ಇದಕ್ಕೆ ಬಗೆ ಬಗೆಯಾದ ಕಮೆಂಟ್ಗಳು ಕೂಡ ಹಾಕ್ತಿದ್ದಾರೆ. ಇನ್ನಿಲ್ಲಿ ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೇನೆ ತ್ರಿವಿಕ್ರಮ್ ಅವರು ಮತ್ತೆ Bhavya Gowda ಅವರು ಇಬ್ರು ಇಲ್ಲಿ ಲವ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಹೊರಬಂದಿತ್ತು. ಆದ್ರೆ ಇದೆಲ್ಲಕ್ಕೂ ಕೂಡ ಬ್ರೇಕ್ ಬಿದ್ದಿದ್ದು ಯಾವಾಗ ಅಂತಂದ್ರೆ, ಬಿಗ್ ಬಾಸ್ ಮುಗಿದಾದ್ಮೇಲೆ ಇಲ್ಲಿ ಇಂಟ್ರೂ ತಗೊಂಡ್ರು. ಇಂಟ್ರೂ ಅಲ್ಲಿ ಇಲ್ಲಿ ಇವರು ಡೈರೆಕ್ಟ್ ಆಗಿ ಹೇಳಿದ್ರು, ನಾನು Bhavya Gowda ಅವ್ರನ್ನ ಮದ್ವೆ ಆಗಲ್ಲ. ಏನಕ್ಕೆ ಅಂತಂದ್ರೆ ಅವರು ನನಗಿಂತ ಚಿಕ್ಕೋರಿದ್ದಾರೆ, ಆ ಒಂದು ಕಾರಣಕ್ಕೆ ಮದುವೆ ಆಗಲ್ಲ, ನಾವಿಬ್ರು ಕೂಡ ಬೆಸ್ಟ್ ಫ್ರೆಂಡ್ಸ್ ಅಂತಂದ್ಬಿಟ್ಟು ಇಲ್ಲಿ Bhavya Gowda ಅವ್ರು ಕೂಡ ಹೇಳಿದ್ರು, ಮತ್ತೆ ತ್ರಿವಿಕ್ರಮ್ ಅವ್ರು ಕೂಡ ಹೇಳಿದ್ರು. ಬಟ್ ಆದ್ರೆ ಈಗ ಇದ್ರ ಬಗ್ಗೆ ಮತ್ತೆ ಸುದ್ದಿ ಹರಿದಾಡ್ತಿದೆ. ಏನಪ್ಪಾ ಅಂತಂದ್ರೆ ಭವ್ಯ ಚಿಕ್ಕ ಹುಡುಗಿ ಅಂತಂದ್ಬಿಟ್ಟು ಹೇಳಿದ್ರಲ್ಲ, ಬಟ್ ಆದ್ರೆ ಈಗ ಸೀರಿಯಲ್ನಲ್ಲಿ ಚಿಕ್ಕ ಹುಡುಗಿನೇ ಮದುವೆ ಆಗ್ತಿದ್ದೀರಲ್ಲ ಅಂತ ಕೂಡ ಈಗೊಂದು ಪ್ರೋಮೋ ಬಿಟ್ಟಿದ್ದಾರೆ ಮುದ್ದು ಸೊಸೆ ಧಾರಾವಾಹಿಗೆ. ಆ ಒಂದು ಪ್ರೋಮೋಗೆ ಇಲ್ಲಿ ಕಮೆಂಟ್ ಕೂಡ ಈ ರೀತಿಯಾಗಿ ಹಾಕ್ತಿದ್ದಾರೆ. ಅದು ಅವರು ಪರ್ಸ್ನಲ್ ಆಗಿ ಅವ್ರ ಲೈಫ್ ಬಗ್ಗೆ ಅವರು ಹೇಳ್ಕೊಂಡಿರೋದು. ಏನಕ್ಕೆ ಅಂತಂದ್ರೆ ಅವ್ರು ನನಗಿಂತ ಚಿಕ್ಕೋರಾಗ್ತಾರೆ, ಅದಕ್ಕೆ ನಾನು ಮದುವೆ ಆಗಲ್ಲ Bhavya Gowda ಅವ್ರನ್ನ ಅಂತಂದ್ಬಿಟ್ಟು ಇಲ್ಲಿ ತ್ರಿವಿಕ್ರಮ್ ಅವರು ಹೇಳಿದ್ರು. ಬಟ್ ಆದ್ರೆ ಈಗ ಸೀರಿಯಲ್ನಲ್ಲಿ ಅದು ಪಾತ್ರದ ಪ್ರಕಾರ ನೋಡ್ಬೇಕಾಗತ್ತೆ.
ಆ ಒಂದು ಪಾತ್ರದ ಪ್ರಕಾರ ಏನಿದೆ ಅದ್ರ ಪ್ರಕಾರ ಅವ್ರು ಏನು ಹೇಳ್ತಾರೆ ಡೈರೆಕ್ಟ್ರು, ಅದ್ರ ಪ್ರಕಾರ ಇಲ್ಲಿ ತ್ರಿವಿಕ್ರಮ್ ಅವರು ಮಾಡ್ತಾ ಇರೋದು. ಬಟ್ ಆದರೆ ಇದನ್ನ ಸ್ವಲ್ಪ ಜನ ಪರ್ಸನಲ್ ಆಗಿ ಕೂಡ ತಗೊಂಡ್ಬಿಟ್ಟು ಇದಕ್ಕೆ ಕಮೆಂಟ್ಗಳು ಕೂಡ ಹಾಕಿದ್ದಾರೆ. ಸೊ ವೀಕ್ಷಕರೇ, ಈಗ ಮುದ್ದು ಸೊಸೆ ಧಾರಾವಾಹಿ ಏನ್ ಪ್ರೋಮೋ ಬಿಡ್ತಾ ಬಂದಿದ್ದಾರೆ, ಇದನ್ನ ಸ್ವಲ್ಪ ಜನ ನೋಡ್ತಿರೋದೇನಕ್ಕೆ ಅಂತಂದ್ರೆ ಇದರಲ್ಲಿ ತ್ರಿವಿಕ್ರಮ್ ಅವರು ಇದ್ದಾರೆ ಅನ್ನೋ ಕಾರಣಕ್ಕೆ ನೋಡ್ತಿದ್ದಾರೆ. ಬಟ್ ಆದ್ರೆ ಒಂದು ವೇಳೆ ಧಾರಾವಾಹಿಯನ್ನ ಫ್ಲಾಪ್ ಆದ್ರೆ ಇದಕ್ಕೆ ಮುಖ್ಯ ಕಾರಣ ಆಗೋದು ಏನು ಅಂತಂದ್ರೆ ನಾಯಕಿಯ ಪಾತ್ರ. ಇಲ್ಲಿ ಜನಗಳು ಹೇಳ್ತಿರೋದೇನು ಅಂತಂದ್ರೆ ನಾಯಕಿ ಇಲ್ಲಿ ಬದಲಾಗಬೇಕು, ಅಂದ್ರೆ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಪ್ರತಿಮಾ ಅವ್ರ ಜಾಗಕ್ಕೆ ಇಲ್ಲಿ ಭವ್ಯ ಅವರು ಇಲ್ಲ ಅಂತಂದ್ರೆ ಮೋಕ್ಷಿತ ಅವ್ರನ್ನ ನಾವು ನೋಡೋಕ್ಕೆ ಇಷ್ಟ ಪಡ್ತಿದೀವಿ ಅಂತಂದ್ಬಿಟ್ಟು ಇಲ್ಲಿ ಜನಗಳೇ ಹೇಳ್ತಿದ್ದಾರೆ. ಏನಕ್ಕೆ ಅಂತಂದ್ರೆ ಒಂದು ಸೀರಿಯಲ್ ರೀಚ್ ಆಗಬೇಕು ಅಂತಂದ್ರೆ ಇಲ್ಲಿ ಮೇನ್ ಆಗಿ ಜನಗಳಿಗೆ ಇಷ್ಟ ಆಗಬೇಕು ಆ ಒಂದು ಜೋಡಿ. ಏನಿಲ್ಲಿ ನಿಜವಾಗ್ಲೂ ಪ್ರತಿಮಾ ಅವರು ಚೇಂಜ್ ಆದರೆ ಮುದ್ದು ಸೊಸೆ ಧಾರಾವಾಹಿ ಎಲ್ಲಿಗೋ ಹೋಗೋದಂತೂ ಕನ್ಫರ್ಮು. ಬೈ ಚಾನ್ಸ್ ಆಗಿ ಒಂದು ವೇಳೆ ಫ್ಲಾಪ್ ಆದರೆ ಇದಕ್ಕೆ ನಾಯಕಿಯ ಮೇಲೆ ಎಲ್ಲರೂ ಕೂಡ ಗೂಬೆ ಕುಂದಿರ್ಸೋದು ಕನ್ಫರ್ಮ್ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಜನಗಳಿಗೆ ಇಷ್ಟ ಆದರೆ ಮಾತ್ರ ಆ ಒಂದು ಜೋಡಿ ಇಲ್ಲಿ ಪಾಪ್ಯುಲಾರಿಟಿ ಪಡ್ಕೊಳ್ಳುತ್ತೆ. ಒಂದು ವೇಳೆ ಫೇಲ್ವರ್ ಆದರೆ ಇದಕ್ಕೆಲ್ಲ ಕತೆ ಕಾರಣ ಆಗಲ್ಲ. ಇಲ್ಲಿ ಪ್ರತಿಮಾ ಅವ್ರ ಮೇಲೇ ಈ ಒಂದು ಧಾರಾವಾಹಿಯಲ್ಲಿ ಅವ್ರ ಕ್ಯಾರೆಕ್ಟರ್ ಚೇಂಜ್ ಮಾಡಲಿಲ್ಲ, ಆ ಒಂದು ಕಾರಣಕ್ಕೆ ಈ ಒಂದು ಧಾರಾವಾಹಿ ಸೋಲ್ತು ಅಂತ ಕೂಡ ಕೆಲವೊಬ್ರು ಮಾತಾಡ್ಕೊಂತಾರೆ. ಪ್ರೋಮೋ ಬಿಟ್ಮೇಲೂ ಕೂಡ, ಯಾಕಂತಂದ್ರೆ ಪ್ರತಿ ಸತಿ ಪ್ರೋಮೋ ಬಿಟ್ಟಾಗೂ ಕೂಡ ಇಲ್ಲಿ ಹೀರೋಯಿನ್ನ ಬದಲಾವಣೆ ಮಾಡಿ ಅಂತಂದ್ಬಿಟ್ಟು ಇಲ್ಲಿ ಜನಗಳೇ ಹೇಳ್ತಾ ಇದ್ದಾರೆ. ಈ ಒಂದು ಏನವ್ರು ಮೆಸೇಜ್ ಕೊಡ್ತಿದ್ದಾರೆ ಜನಗಳು, ಆ ಒಂದು ಮೆಸೇಜ್ನ ತಗೊಂಡು ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಇಲ್ಲಿ ನಾಯಕಿ ಪಾತ್ರನ ಚೇಂಜ್ ಮಾಡ್ತಾರಾ ಇಲ್ಲ ಅಂತಂದ್ರೆ ಇದಕ್ಕೆ ಬೇರೆ ಏನಾದರೂ ಟ್ವಿಸ್ಟ್ ಕೊಡ್ಬೋದಾ ಅಂತ ಅಂದ್ಬಿಟ್ಟು ನೋಡಬೇಕು. ಏನಕ್ಕೆ ಅಂತಂದ್ರೆ ಇಷ್ಟು ಜನಗಳ ಒತ್ತಾಯದ ಮೇರೆಗೂ ಕೂಡ ಇಲ್ಲಿ ನಾಯಕಿ ಚೇಂಜ್ ಆಗಿಲ್ಲ ಅಂತಂದ್ರೆ ನೀವು ನೋಡ್ಬೋದು, ಇಲ್ಲಿ ಚಿಕ್ಕ ವಯಸ್ಸಿನ ಪಾತ್ರದಲ್ಲಿ ಮೋಸ್ಟ್ಲಿ ಪ್ರತಿಮಾ ಅವ್ರನ್ನ ತೋರಿಸ್ಬಿಟ್ಟು ಆ ನಂತರ ಇಲ್ಲಿ ಇವಾಗ ಕಾಲೇಜ್ಗೆ ಹೋಗೋದಿರ್ಬೋದು, ಮುಂದೆ ಏನು ಬರುತ್ತೆ ಆ ಒಂದು ಕ್ಯಾರೆಕ್ಟರ್ಗೆ ಇಲ್ಲಿ Bhavya Gowda ಅವ್ರನ್ನ ಇಲ್ಲ ಅಂತಂದ್ರೆ ಮೋಕ್ಷಿತ ಅವ್ರನ್ನ ಹಾಕೊಳ್ಳೋ ಚಾನ್ಸ್ ಕೂಡ ಇದ್ರೂ ಕೂಡ ಇರಬಹುದೇನೋ. ಸದ್ಯ ಈಗ ನೀವು ನೋಡಿರ್ಬೋದು, ಇಲ್ಲಿ ಧಾರಾವಾಹಿಗಳ ಮೇಲೆ ಧಾರಾವಾಹಿಗಳು, ಹೊಸ ಸೀರಿಯಲ್ಗಳು ಬರ್ತಾನೆ ಇದೆ. ಪ್ರತಿಯೊಂದರಲ್ಲೂ ಕೂಡ ವಿಭಿನ್ನವಾದ ಕತೆ ಇದ್ರೆ ಮಾತ್ರನೇ ಇಲ್ಲಿ ಜನಗಳು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಏನಕ್ಕೆ ಅಂತಂದ್ರೆ ಅವ್ರು ನಮಗೆ ಇಷ್ಟ ಅನ್ನೋ ಕಾರಣಕ್ಕೆ ಆ ಧಾರಾವಾಹಿನ ಸ್ವಲ್ಪ ಜನ ನೋಡಿದ್ರೆ, ಇನ್ನಿಲ್ಲಿ ಕತೆ ಇಷ್ಟ ಆದರೆ ನೋಡೋರು ಕೂಡ ತುಂಬ ಜನ ಇದ್ದಾರೆ. ಏನಕ್ಕೆ ಅಂತಂದರೆ ಅದೇ ಕತೆಗಳು ರಿಪೀಟ್ ಆಗ್ತಾ ಹೋಗ್ತಾ ಇದ್ರೆ ಇಲ್ಲಿ ನೋಡೋಕೆ ತುಂಬಾ ಕಷ್ಟ ಕೂಡ ಆಗ್ಬೋದು. ಸೊ ವೀಕ್ಷಕರೇ, ಸದ್ಯ ಈಗ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರು ನಾಯಕರಾಗಿದ್ದಾರೆ, ಪ್ರತಿಮಾ ಅವರು ನಾಯಕಿಯಾಗಿದ್ದಾರೆ. ಪ್ರೋಮೋ ಕೂಡ ಎಕ್ಸಲೆಂಟ್ ಆಗಿದೆ, ಕತೆ ಕೂಡ ವಿಭಿನ್ನವಾಗಿದೆ. ಈಗ ಬರ್ತಿರೋ ಸದ್ದು ಏನು ಅಂತಂತಂದ್ರೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಾಯಕಿನ ಚೇಂಜ್ ಮಾಡಿ ಅಂತ ಹೇಳ್ತಿದ್ದಾರೆ. ಚೇಂಜ್ ಮಾಡ್ತಾರಾ ಅಥವಾ ಕತೆ ಏನಿದೆ ಅಂತಂದ್ಬಿಟ್ಟು ತಿಳ್ಕೊಂಡು ಆ ನಂತರ ಇಲ್ಲಿ ಪ್ರತಿಮಾ ಅವ್ರು ಆದಮೇಲೆ ಈಗ ಸಣ್ಣ ಕ್ಯಾರೆಕ್ಟ್ರು ಏನಿದೆ ಇಲ್ಲಿ ಪ್ರತಿಮಾ ಅವ್ರನ್ನ ತೋರಿಸಿದ್ದಾರೆ. ಆ ನಂತರ ಇಲ್ಲಿ ಮೋಕ್ಷಿತ ಅವ್ರು ಬರ್ತಾರಾ, Bhavya Gowda ಅವ್ರು ಬರ್ತಾರಾ ಅಂತ ನೋಡಬೇಕು. ಆಲ್ಮೋಸ್ಟ್ ಇಲ್ಲಿ Bhavya Gowda ಅವರು ಈ ಒಂದು ಸೀರಿಯಲ್ಗೆ ಬರೋ ಚಾನ್ಸಸ್ ಹೆಚ್ಚಿದೆ ಅಂತ ಕೂಡ ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಇದು ಜಸ್ಟ್ ಗೆಸ್ಸಿಂಗ್ ಪ್ರಕಾರ ಹೇಳ್ತಿರೋದು, ಪಕ್ಕಾ ಇನ್ಫಾರ್ಮೇಷನ್ ಅಲ್ಲ, ಆಮೇಲೆ ಯಾರು ಕೂಡ ಬೈಕೋಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಿರೋದು. ಇಲ್ಲಿ ಚಿಕ್ಕ ವಯಸ್ಸಿನ ಪಾರ್ಟ್ ಏನಿದೆಯೋ ಅದ್ರಲ್ಲಿ ನೀವು ನೋಡಿರೋದು ಪುಟ್ಟಗೌರಿಯಲ್ಲಿ ಇಲ್ಲಿ ಫಸ್ಟಿಗೆ ತೋರಿಸಿದ್ದು ಇಲ್ಲಿ ಚಿಕ್ಕ ಏಜ್ ಬಂದಾಗ ಒಂದು ಹೀರೋಯಿನ್, ಇಲ್ಲಿ ದೊಡ್ಡ ಏಜ್ ಆಗಿದ ತಕ್ಷಣನೇ ತೋರಿಸಿದ್ದು ಸಾನಿಯಾ ಅವ್ರನ್ನ ತೋರಿಸಿದ್ರು. ಅದೇ ರೀತಿ ಇಲ್ಲೂ ಕೂಡ ಆಗಬಹುದೇನೋ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು, Bhavya Gowda ಅವರು ಯಾವುದೇ ಒಂದು ಇವಾಗ ರಿಯಾಲಿಟಿ ಶೋ ನೀವು ನೋಡ್ಬೋದು, ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂತಿಲ್ಲ. ಯಾಕಂದರೆ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಆಲ್ಮೋಸ್ಟ್ ಬ್ಯುಸಿ ಇದ್ದಾರೆ, ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಂತಿದ್ದಾರೆ. ಮತ್ತು ಇಲ್ಲಿ ಯಾವುದೇ ಒಂದು ಸಭೆ ಸಮಾರಂಭ ಇದ್ದರೂ ಕೂಡ ಅಲ್ಲಿ ಕಾಣಿಸ್ಕೊಂತಿದ್ದಾರೆ. ಆದರೆ ಇಲ್ಲಿ Bhavya Gowda ಅವರು ಯಾವುದೇ ಒಂದು ಸಭೆ ಸಮಾರಂಭದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿಲ್ಲ, ಮುಖ್ಯವಾಗಿ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡಿಲ್ಲ. ಇನ್ನಿಲ್ಲಿ ಮೋಕ್ಷಿತ ಅವ್ರನ್ನ ತಗೊಂಡ್ರು ಅಷ್ಟೇ, ಅವರು ಕೂಡ ರಿಯಾಲಿಟಿ ಶೋಗಳನ್ನ ಒಪ್ಕೊಂಡಿಲ್ಲ ಮತ್ತು ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇನ್ನಿಲ್ಲಿ Bhavya Gowda ಅವರು, ಮೋಕ್ಷಿತ ಅವರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಇಲ್ಲಿ ಮುಂದಿನ ಒಂದು ಏನಿದೆ ಸಿಚುವೇಶನ್ ಅದ್ರ ತಕ್ಕಂಗೆ ಇಲ್ಲಿ ಮೋಕ್ಷಿತ ಅವರು ಇಲ್ಲ ಅಂತಂದರೆ Bhavya Gowda ಅವರು ಬರೋ ಚಾನ್ಸಸ್ ಅಂತೂ ಹೆಚ್ಚಿದೆ ಅಂತ ಅಂದ್ಬಿಟ್ಟು ಗೆಸ್ ಮಾಡ್ಬೋದು. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳ್ತಿರೋದೇನು ಅಂತಂದರೆ ಫಿಫ್ಟಿ ಫಿಫ್ಟಿ ಇದೆ. ಇಲ್ಲಿ ಮೋಕ್ಷಿತ ಅವರು ಇದ್ದರೆ ನಾವು ಈ ಮುದ್ದು ಸೊಸೆ ಧಾರಾವಾಹಿ ನೋಡ್ತೀವಿ, ತ್ರಿವಿಕ್ರಮ್ ಅವ್ರ ಜೊತೆ ಇಲ್ಲಿ ನಾವು ಮೋಕ್ಷಿತ ಅವ್ರನ್ನ ನೋಡೋಕ್ಕೆ ಇಷ್ಟಪಡ್ತಿದ್ದೀವಿ ಅಂತ ಕೆಲವೊಬ್ರು ಹೇಳಿದ್ರೆ, ಇನ್ನಿಲ್ಲಿ Bhavya Gowda ಅವರು ತ್ರಿವಿಕ್ರಮ್ ಅವ್ರ ಜೊತೆ ಇದ್ದರೆ ನಾವು ನೋಡ್ತೀವಿ, ಅದು ಅವರಿಬ್ಬರು ಪೇರ್ ನೋಡೋಕ್ಕೆ ನಮ್ಗೆ ಒಂಥರ ಖುಷಿ ಅಂತ ಕೂಡ ಇಲ್ಲಿ ಸ್ವಲ್ಪ ಜನ ಹೇಳ್ತಿದ್ದಾರೆ. ಇನ್ನಿಲ್ಲಿ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಪ್ರತಿಮಾ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಆಗಿದೆ. ಅತಿ ಶೀಘ್ರದಲ್ಲೇ ಮುದ್ದು ಸೊಸೆ ಧಾರಾವಾಹಿ ಬರ್ತದೆ ಅಂತ ಕೂಡ ಈಗ ಪ್ರೋಮೋದಲ್ಲೇ ಹೇಳಿದ್ದಾರೆ. ಇನ್ನಿಲ್ಲಿ ನಾಯಕಿನ ಚೇಂಜ್ ಮಾಡ್ತಾರಾ ಇಲ್ಲ ಅಂತಂದರೆ ಮುಂದಿನ ಎಪಿಸೋಡ್ಗಳಲ್ಲಿ ಏನು ಬರುತ್ತೆ ಅದರಲ್ಲಿ ಮೋಕ್ಷಿತ್ ಅವ್ರು ಕಾಣಿಸ್ಕೊಂತಾರಾ ಇಲ್ಲ ಅಂತಂದರೆ Bhavya Gowda ಅವ್ರು ಕಾಣಿಸ್ಕೊಂತಾರಾ ಅಂತ ನೋಡಬೇಕಿದೆ. ಸೊ ವೀಕ್ಷಕರೇ, ಕತೆ ಅಂತೂ ಎಕ್ಸಲೆಂಟ್ ಆಗಿದೆ, ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಈಗ ಯಾರೆಲ್ಲ ಬಿಗ್ ಬಾಸಲ್ಲಿ ಇದ್ದಾಗ ತ್ರಿವಿಕ್ರಮ್ ಅವರ ಇಷ್ಟಪಟ್ಟಿದ್ರೋ ಈ ಒಂದು ಧಾರಾವಾಹಿ ಕೂಡ ನೋಡೋಕ್ಕೆ ತುಂಬಾ ಕುತೂಹಲದಿಂದ ಕಾಯ್ತಿದ್ದಾರೆ. ಏನಕ್ಕೆ ಅಂತಂದರೆ ತ್ರಿವಿಕ್ರಮ್ ಅವರು ಎಷ್ಟು ಪಾಪ್ಯುಲಾರಿಟಿ ಪಡ್ಕೊಂಡಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಯಾಕಂದರೆ ಆಲ್ಮೋಸ್ಟ್ ನೀವು ನೋಡ್ಬೋದು, ಇಲ್ಲ ಇವರು ಬೇಡ ಅಂತ ಕೂಡ ಹೇಳಿರ್ತಾರೆ ಮೊದಲು ಮೊದಲು, ಆ ನಂತರ ಈ ಒಂದು ಜೋಡಿನ ಇಷ್ಟಪಟ್ಟರು ಕೂಡ ಪಡ್ಬೋದು. ಏನಕ್ಕೆ ಅಂತಂದರೆ ಪ್ರತಿಮಾ ಅವರು ಕೂಡ ತುಂಬ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡ್ತಾರೆ. ಏನಿಲ್ಲಿ ಅವರು ಹಲವಾರು ಮತ್ತೆ ಇಲ್ಲಿ ಶಾರ್ಟ್ ಫಿಲಮ್ ಕೂಡ ಅವರು ಮಾಡಿದ್ದಾರೆ. ಏನಿಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಅವರು ಜೋಡಿಯಾಗಿ ಮುಂದುವರಿತಾರ ಇಲ್ಲ ಅಂತಂದರೆ ಇಲ್ಲಿ ಜನಗಳ ಒತ್ತಾಯದ ಮೇರೆಗೆ ಇಲ್ಲಿ ನಾಯಕಿಯ ಪಾತ್ರ ಚೇಂಜ್ ಆಗುತ್ತಾ ಅಂತ ಅಂದ್ಬಿಟ್ಟು ನೋಡಬೇಕು. ಸೊ ವೀಕ್ಷಕರೇ, ನೀವೇನಾದರೂ ಈಗ ಮುದ್ದು ಸೊಸೆ ಧಾರಾವಾಹಿ ಪ್ರೋಮೋ ನೋಡಿದರೆ ಪ್ರೋಮೋ ನೋಡಿ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.